ನಮ್ಮೂರಿನಾಗ ಒಂದು ಹಕ್ಕಿ ಚಿಲಿಪಿಲಿ ಗುಟ್ಟಾವ.
ನಮ್ಮೂರಿನಾಗ ಒಂದು ಹಕ್ಕಿ ಚಿಲಿಪಿಲಿ ಗುಟ್ಟಾವ.
ಜೋರಾಗಿ ಹೇಳ್ಬೇಕು. ನಮ್ಮೂರಿನಾಗ ಒಂದು ಹಕ್ಕಿ ಚಿಲಿಪಿಲಿ ಗುಟ್ಟಾವ.
ನಮ್ಮೂರಿನಾಗ ಒಂದು ಹಕ್ಕಿ ಚಿಲಿಪಿಲಿ ಗುಟ್ಟಾವ.
ಅದಕ್ಕ ಒಂದು ಸೇರಿದಾಗ ಎರಡು ಆದವ.
ಅದಕ್ಕ ಒಂದು ಸೇರಿದಾಗ ಎರಡು ಆದವ.
ಒಂದಕ್ಕೆ ಒಂದು ಸೇರಿದಾಗ ಎಷ್ಟು ಆದವ?
ಒಂದಕ್ಕೆ ಒಂದು ಸೇರಿದಾಗ ಎಷ್ಟು ಆದವ?
ಎರಡು ಹಕ್ಕಿ ನಮ್ಮೂರಿನಾಗ ನಿಧಾನ ಹೇಳ್ರಿ. ಎರಡು ನಮ್ಮೂರಿನಾಗ ಚಿಲಿಪಿಲಿ
ಹಕ್ಕಿ ನಮ್ಮೂರಿನಾಗ ಚಿಲಿಪಿಲಿ ಗುಟ್ಟಾವ.
ಚಿಲಿಪಿಲಿ ಗುಟ್ಟಾವ.
ಆಹಾ ಚಿಲಿಪಿಲಿ ಗುಟ್ಟಾವ.
ಅದಕ್ಕೆ ಒಂದು ಸೇರಿದಾಗ ಎಷ್ಟು ಆದವ?
ಅದಕ್ಕ ಒಂದು ಸೇರಿದಾಗ ಎಷ್ಟು ಆದವ?
ಅದಕ್ಕೆ ಒಂದು ಸೇರಿದಾಗ ಮೂರು ಆದವ.
ಅದಕ್ಕ ಒಂದು ಸೇರಿದಾಗ ಮೂರು ಆದವ.
ಎರಡಕ್ಕೆ ಒಂದು ಸೇರಿದಾಗ ಮೂರು ಆದವ.
ಎರಡಕ್ಕೆ ಒಂದು ಸೇರಿದಾಗ ಮೂರು ಆದವ.
ಹೇಳ್ಬೇಕು. ಮೂರಕ್ಕೆ ಒಂದು ಸೇರಿದಾಗ
ಮೂರಕ್ಕೆ ಒಂದು ಸೇರಿದಾಗ
ಎಷ್ಟು ಆದವ?
ಎಷ್ಟು ಆದವ?
ಎಷ್ಟು ಆದವ?
ಎಷ್ಟು ಆದವ?
ಮೂರಕ್ಕೆ ಒಂದು ಸೇರಿದಾಗ ನಾಲ್ಕು ಆದವ.
ಮೂರಕ್ಕೆ ಒಂದು ಸೇರಿದಾಗ ನಾಲ್ಕು ಆದವ.
ಐದು ಹಕ್ಕಿ ನಮ್ಮೂರಿನಾಗ ಚಿಲಿಪಿಲಿ ಗುಟ್ಟಾವ.
ಐದು ಹಕ್ಕಿ ನಮ್ಮೂರಿನಾಗ
ನಿಂತ್ಕೊಳ್ಳಿ ಸಾಕು. ಚಿಲಿಪಿಲಿ ಗುಟ್ಟಾವ.
ಚಿಲಿಪಿಲಿ ಗುಟ್ಟಾವ.
ಓಹೋ ಚಿಲಿಪಿಲಿ ಗುಟ್ಟಾವ.
ಚಿಲಿಪಿಲಿ ಗುಟ್ಟಾವ.
ಆಹಾ ಚಿಲಿಪಿಲಿ ಗುಟ್ಟಾವ.
ಆಹಾ ಚಿಲಿಪಿಲಿ ಗುಟ್ಟಾವ.
ಮಕ್ಕಳೇ, ಫಸ್ಟ್ ಎಷ್ಟು ಹಕ್ಕಿ ಚಿಲಿಪಿಲಿ ಗುಡ್ತಾ ಇತ್ತು?
ಒಂದು.
ಯಾರದು? ಉಷಾ ಹಕ್ಕಿ. ಮಿಕ್ಕಿದವರೆಲ್ಲ ಕುತ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ ಮಕ್ಕಳು, ಎಷ್ಟು ಹಕ್ಕಿ ಚಿಲಿಪಿ, ಎಷ್ಟು ಹಕ್ಕಿ ಆಡ್ತಾ ಇತ್ತು ಫಸ್ಟು? ಒಂದು. ಆಮೇಲೆ ಎಷ್ಟು ಹಕ್ಕಿ ಬಂತು? ಯಾವ ಹಕ್ಕಿ ಅದು? ಅಬಾಯಿ ಹಕ್ಕಿ. ನಿಂತು ಅಬಾಯಿ. ಈಗ ಎಷ್ಟಾಯ್ತು? ಎರಡು ಹೆಂಗಾಯ್ತು? ಇನ್ನೊಂದ್ಸರ್ತಿ ಹೇಳ್ರಿ. ಒಂದಕ್ಕೆ ಒಂದು ಸೇರಿ ಎರಡು ಆದವ. ಆಮೇಲೆ ಇನ್ನೊಂದು ಎಷ್ಟು ಹಕ್ಕಿ ಬಂತು? ಮೂರು ಹೆಂಗಾಯ್ತು? ಮೊದಲು ಎರಡು ಪಕ್ಷಿ ಇತ್ತಲ್ವಾ? ಆಮೇಲೆ ಯಾವ ಪಕ್ಷಿ ಬಂತು? ಪ್ರತೀಕ್ಷ ಪ್ರತೀಕ್ಷ ಪಕ್ಷಿ ಬಂತು. ಅರೆ, ಎರಡಕ್ಕೆ ಒಂದು ಸೇರಿದಾಗ ಮೂರು ಆದವ. ಓಹೋ ಮೂರು ಆದವ.
ಆಹಾ, ಮೂರು ಆದವ. ಆಮೇಲೆ ಎಷ್ಟು ಪಕ್ಷಿ ಬಂತು? ಆಹಾ, ನಾಲ್ಕು ಪಕ್ಷಿ ಬಂತ?
ಒಂದು.
ಒಂದು. ಯಾವ ಪಕ್ಷಿ ಅದು?
ಸಾಸಿವೆ.
ಸಾಸಿವೆಯ ಪಕ್ಷಿ ಬಂತು. ಈಗ ಎಷ್ಟು ಪಕ್ಷಿ ಆಯ್ತು?
ನಾಲ್ಕು.
ನಾಲ್ಕು ಹೆಂಗಾಯ್ತು?
ಮೂರಕ್ಕೆ ಒಂದು ಸೇರಿದಾಗ ನಾಲ್ಕು ಆದವ.
ಮೂರಕ್ಕೆ ಒಂದು ಸೇರಿದಾಗ ನಾಲ್ಕು ಆದವ.
ಮೂರಕ್ಕೆ ಒಂದು ಸೇರಿದಾಗ ನಾಲ್ಕು ಆದವ.
ಓಹೋ, ನಾಲ್ಕು ಆದವ.
ಓಹೋ, ನಾಲ್ಕು ಆದವ.
ಆಹಾ, ನಾಲ್ಕು ಆದವ.
ಆಹಾ, ನಾಲ್ಕು ಆದವ.
ಈಗ ಎಷ್ಟು ಪಕ್ಷಿಗಳೈತೆ?
ನಾಲ್ಕು.
ಆಮೇಲೆ ಯಾವ ಪಕ್ಷಿ ಬಂತು?
ಪಕ್ಷಿ.
ಪಕ್ಷಿ ಬಂದ್ಬಿಡ್ತು ಪಾಪ, ನಾನು ಸೇರ್ಕೊಳ್ತೀನಿ ಅಂತ ಅಲ್ವಾ? ಎಷ್ಟು ಪಕ್ಷಿ ಆಯ್ತು ಇವಾಗ?
ಐದು.
ಐದು ಹೆಂಗ್ ಬಂತು ಗೊತ್ತಾಯ್ತಾ?
ನಾಲ್ಕಕ್ಕೆ ಒಂದು ಸೇರಿದಾಗ ಐದು ಆದವ.
ಓಹೋ, ಐದು ಆದವ.
ಓಹೋ, ಐದು ಆದವ.
ಆಹಾ, ಐದು ಆದವ.
ಆಹಾ, ಐದು ಆದವ.
ಎಲ್ಲ ಪಕ್ಷಿಗಳು ಸೊಂಟದ ಮೇಲೆ ಇಟ್ಕೊಳ್ರಿ. ಓಹೋ, ಐದು ಆದವ.
ಓಹೋ, ಐದು ಆದವ.
ಆಹಾ, ಐದು ಆದವ.
ಆಹಾ, ಐದು ಆದವ.
ಈ ತರ ಒಂದೊಂದೇ ಪಕ್ಷಿಗಳನ್ನ ಸೇರಿಸ್ತಾ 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 ಎಲ್ಲ ಪಕ್ಷಿಗಳು ಸೇರ್ಕೊಂಡು ಸುಲಭವಾಗಿ ನಾವು ಸೇರಿಸ್ಬೇಕು. ಜಾಸ್ತಿ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ಸೇರಿಸ್ಬೇಕು.
ಸೇರಿಸ್ಬೇಕು. ಇದನ್ನ ಗಣಿತದಲ್ಲಿ ಕೂಡುವ ಆಟ ಅಂತ ಕರೀತಾರೆ. ಏನಂತ ಕರೀತಾರೆ?
ಕೂಡುವ.
ಆ, ಎಲ್ಲ ಒಂದಕ್ಕೊಂದು ಸೇರಿಸಿದಾಗ ಕೂಡುವ ಆಟ ಆಗುತ್ತೆ. ನಾಳೆ ಇನ್ನೊಂದು ಆರು ಏಳು ಸೇರಿಸ್ಕೊಂಡು ಹೋಗೋಣ ಮಕ್ಕಳ.
Yes, miss.
Thank you.
Thank.